ನಿಮ್ಮನು.
ಲೇ ಮಿಂಚು,
ಏನ
ಇನ್ನು ನನ್ನ ಕೈಯಿಂದ ತಡೆಯೋದಕ್ಕೆ ಆಗಲ್ಲ.
ಹೊಂಟೋಗ್ಬಿಡು ಮ್ಯಾಕೆ.
ನಿನ್ನ ನನ್ನ ಲಗ್ನ ಯಾವಾಗ? ನೀ ರೆಡಿ ಅಂದ್ರೆ ನಮ್ಮೂರಾದ ವೈದ್ಯೇಶ್ವರ ದೇವಸ್ಥಾನದ ಹತ್ರ, ವೈದ್ಯೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ತಾಳಿ ಕಟ್ಟೇ ಬಿಡ್ತೇನೆ.
ಹಾ ರೆಡಿ ಅಂದ್ರೆ ಎಂತ ದೇವಸ್ಥಾನ? ಸರಿಯಾಗಿ ಹೇಳು ಮತ್ತೆ. ಎಲ್ಲ ಗಾಳಿನೂ ಅಲ್ಲಿ ಕಿಂಡಿಯಿಂದಾನೇ ಹೋಯ್ತಾವಲ್ಲ, ಅರ್ಥನೇ ಆಯ್ತಾ ಇಲ್ಲ.
ರೆಡಿ ಇದೆಯಾ?
ಏನ್ ಹುಡುಕ್ತಾ ಇದ್ದಲ್ಲ,
ಏನಂತೀಯ ನನ್ನ ಮುದ್ದಿನ ಮಾವನ ಮಗಳ?
ಹುಡುಕ್ತಾ ಇದ್ದಲ್ಲ, ಏನ್ ಹುಡುಕ್ತಾ ಇದ್ದೆ? ಎಲ್ಲಿ ಎಲ್ ಎಲ್ಲ?
ತಾಳಿ ಕೂಡ ರೆಡಿ ಇದೆ.
ಯಾವ್ದೋ ಅಂಗಡಿಲಿ 5 ರೂಪಾಯಿ ಕೊಟ್ಟು ತಗೊಬಂದ್ಬಿಟ್ಟಿದ್ಯಾ ಅಂತ ಕಾಣ್ತದೆ. ಆ ನನಗೆ ತಾಳಿ ಕಟ್ಬಿಟ್ಟು ನಿನ್ನ ಸ್ವಂತದವ್ಳು ಮಾಡ್ಕೋಬೇಕು ಅನ್ಕೊಂಡಿದ್ಯಾ ಅಲ್ಲೇ ಮಾವ? ಇದೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ನೋಡು. ಮದ್ವೆ ಏನಿದ್ರು ಮುಂದಿನ ಜನ್ಮದಲ್ಲಿ ಬೇಕಾದ್ರೆ ಟ್ರೈ ಮಾಡ್ಬೋದು ಅಷ್ಟೇನೆ. ಹೋಯ್ತಾರ ಇಲ್ಲಿಂದ.
ಏ ಬಿತ್ರೆ, ಈ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ.
ಏನ್ಲ? ಆಹಾ
ಸೋರೆಕಾಯಿ ತಿನ್ಬೇಕು ಅಂದ, ನುಗ್ಗೆಕಾಯಿ ತಿನ್ಬೇಕು ಅಂದ,
ಆ ಆ
ಹುಳಿನ ಮಾವಿನಕಾಯಿ ತಿನ್ಬೇಕು ಅಂದ, ಬದನೆಕಾಯಿ ತಿನ್ಬೇಕು ಅಂದೆ, ಕುಂಬಳಕಾಯಿ ತಿನ್ಬೇಕು ಅಂದೆ, ಚುಕ್ ಚಿಕ್ಕಿ ಬಾಳೆಹಣ್ಣ ತಿನ್ಬೇಕು ಅಂದೆ, ಎಲ್ಲಾನು ತಿಂದು ಗಂಟ್ಲು ಪೂರ್ತ ತಿಂದು
ಹಾ
ನನ್ನ ಮದುವೆ ಆಗಲ್ಲ ಅಂತೀಯಲ್ಲ,
ಹಾ ಹಾ ಅಂದೆ. ಏನೀಗ
ನಾನ್ ನಿನ್ನ ಬಿಡಲ್ಲ. ಏನ್ ಮಾಡ್ತೀನಿ ನೋಡ್ತಾ ಇರೋ.
ಲ ಏನ್ಲ ಮಾಡಿಯ? ಎಲ್ಲ ಮಾಡಿಯ? ಏನ್ ಮಾಡಿ ಅಂತ, ಏನ್ ಮಾಡಿ ಅಂತ, ಆ ಏನ್ ಮಾಡಿ? ಏನು ರೇಪ್ ಮಾಡ್ತೀಯಾ? ಬಾರೋ, ಬಾಳ ದಿನದಿಂದ ನಾನು ನಿನ್ನಂತವನ್ನೇ ಕಾಯ್ತಾ ಇದ್ದೆ. ಬಾ ಮಾಡು, ಬಾ ಬಾ ಬಾ. ಸ್ಟಡಿಯಾಗಿ ನಿಂತ್ಕೊಳಕ್ ಬರಲ್ಲ, ನ್ಯಾತಾಡ್ತೀಯಾ? ಏನೋ ಮಾಡ್ಬಿಡ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾನೆ. ಪಕ್ಕದಲ್ಲಿದ್ದಾಗ್ಲೇ ಏನು ಮಾಡ್ಲಿಲ್ಲ, ಇಲ್ಲಿ ಬಂದ್ ಮಾಡೋಣಂತೀವ. ಓ ಮುದವಿ, 3 ಮುದ್ದೆ ಉಂಡ್ಬಿಟ್ಟು ಭದ್ರಾಗಿ ಮಕಡಂಗ್ ಮಲಿಕ. ಅತ್ತಗಿತ್ತಾಗೆ ನೋಡ್ಕೊಂಡ್ ಜೀವನ ಕಳಿಬೇಕು ನೀನು.
ಈ ನಡು ರೋಡ್ನಲ್ಲಿ ಬಾ ನನ್ನ ರೇಪ್ ಮಾಡುವಂತ ಕರಿತಾವಳಲ್ಲಪ್ಪ, ನಾನೇನಂತ ಮಾಡ್ಲಿ?
ಹೇಳು ನನ್ನ ಕೈಲಿ ಆಗಲ್ಲ ಅಂತ.
ಈ ಜನ ನೋಡಿದ್ರೆ ಏನ್ ಅನ್ಕೋತಾರ?
ಆಮೇಲೆ ಯಾಕೆ ಸುಮ್ಮನೆ ನಿಂತ್ಕೊಬಿಟ್ಟೆ? ಮಾತಾಡು. ಅತ್ತಗೆಲ್ಲ ತಿರ್ಕ ಮಾತಾಡ್ತಿದ್ದಿಲ್ಲ, ಇತ್ತ ಮಾತಾಡು ಮಾವ, ಇತ್ತ ಮಾತಾಡು.
ಎಲ್ಲ ನೀನೇ ಮಾತಾಡ್ತಾ ಇದೆಯಲ್ಲ, ನಾನ್ ಮಾಡೋದಕ್ಕೆ ಏನು ಉಳಿದಿದೆ ಅಂತ.
ನೀನ್ ಏನು ಮಾಡಲ್ಲ ಅಂತಾನೆ ನಾನು ಏನು ಉಳಿಸಿಲ್ಲ.
ಇವನ್ ಯಾವ ವೇಳೆಯಲ್ಲಿ ಬಂದ ಇವನು? ಇದ್ಯಾಕೋ ಅಲ್ಲ, ಗಂಟು ಮೂಟೆ ಎಲ್ಲ ಕಟ್ಕೊಂಡು ಹೋಗೋ ತರ ಓಡೋಯ್ತಾ ಇದೆಯಲ್ಲ, ಏನ್ ಸಮಾಚಾರ ಅಂತ ಎಲ್ಲಿ ಹೋಯ್ತಾ ಇದೀಯಾ?
ಏನ್ ಮಾಡ್ತೀಯ ಮಿಂಚು, ಬಂದ್ ಕೆಲಸ ಆಗಿಲ್ಲ ಅಂದಮೇಲೆ ಇಲ್ಲಿ ಏನ್ ಪ್ರಯೋಜನ?
ಹಾ ಹಾ
ಬೆಂಗಳೂರು ಸಿಟಿಗೆ ಹೋಗ್ಬಿಡ್ಮಾ ಅಂತಿದ್ದೀನಿ.
ಹಾ ಹಾ
ಈ ಹಳ್ಳಿಯಾಗ ಏನೈತೆ, ಹಳ್ಳಿ ಮುಖ ಹುಳ್ಳಿ ಕಾಳು ಸಾರು ನೋಡೋದ್ನೇ ನೋಡ್ಕೊಂಡು ಬೇಜಾರಾಗ್ಬಿಟ್ಟಿದೆ.
ಹಾ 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 ಹ್ಮ್ ಹ್ಮ್ ಅಲ್ಲಿ ಏನ್ ವಸ್ತು ನೋಡಕ್ ಹೋಯ್ತಾ ಇದೀಯ ಕಣ್ಣಲ್ಲ?
ಕೆಟ್ಟ ಮೇಲೆ ಬುದ್ಧಿ ಬಂತು, ಹೊಟ್ಟ ಮೇಲೆ ಹೊಲ ಉರಿತು ಅನ್ನುವಾಗ ಈಗ್ಲಾದ್ರೂ ಬುದ್ಧಿ ಬಂತಲ್ಲ, ಮೊದ್ಲು ಇಲ್ಲಿಂದ ತೊಲಗ.
ಲೇ ನನ್ನ ಮಗನೇ ಸಾಮ್, ನಾನು ಎಷ್ಟೊತ್ತು ತೊಲಗ್ಲಿ ಅಂತ ಕಾಯ್ತಾ ಇದೀಯಾ? ಹೋಗೋದು ಹೋಗ್ತೀನಿ, ಈ ಬಂಗಾರ ಜಿಂಕೆನ ಓದ್ಕೊಂಡೇ ಹೋಗ್ತೀನಿ.
ಅಲ್ಲ ಕಣೋ ಗಿರಿ, ಹಳ್ಳಿಲಿ ಏನಿದೆ ಅಂತ ಕೇಳ್ತಾ ಇದೆಯಲ್ಲ, ಪ್ರತಿಯೊಬ್ರು ಹಳ್ಳಿಯಿಂದನೇ ಹುಟ್ಟಿ ಬೆಳೆದು ಹೋಗಿರೋರು ಕಣೋ. ಅಲ್ಲ ಕಣೋ, ಸಿಟಿಲಿ ಏನೈತೋ ಹಳ್ಳಿಲಿ ಸಿಗೋಂತ ಸ್ವಚ್ಛವಾದ ಗಾಳಿ ಏನಾದ್ರೂ ಸಿಗುತ್ತಾ? ಇಲ್ಲಿ ಸಿಗೋಂತ ಒಳ್ಳೊಳ್ಳೆ ಊಟಗಳು ಸಿಗುತ್ತಾ? ಹೋಗ್ಲಿ, ಇಲ್ಲಿ ಸಿಗೋಂತ ಶುದ್ಧವಾದ ಮನ್ಸಿರೋ ಹುಡುಗಿರು ಸಿಗ್ತಾರ? ಏನು ಸಿಗಲ್ಲ ಅಂತಂದ್ಮೇಲೆ ಸಿಟಿಗೆ ಹೋಗಿ ಏನೋ ಮಾಡ್ತೀಯಾ?
ನೀನ್ ಹೇಳುದು ಸರಿ ಮಿಂಚು.
ಆ
ಈ ಹಳ್ಳಿಲಿರೋ ಸುಖ ಆ ಸಿಟಿಲಿಲ್ಲ.
ಆ ಮತ್ತೆ
ಆದ್ರೆ
ಆ
ಕೆಟ್ಟು ಪಟ್ಟ ಸೇರು ಅನ್ನುವಾಗ
ಆ
ನಿನ್ನಂತ ಗೊಂಬೆಗ ನನ್ನ ಮೇಲೆ ಪ್ರೀತಿ ಹುಟ್ಟಿ I love you ಅಂತ ಹೇಳಿ ಅಂತ ಈ ರೀತಿ ನಾಟಕ ಆಡ್ತಾ ಇದ್ದೀನಿ. ನನ್ನ ಮೇಲೆ ಪ್ರೀತಿ ಇದ್ದೋ ಇಲ್ವೋ ಅಂತ ಚೆಕ್ ಮಾಡ್ಮಂತ ಊರ್ ಬಿಟ್ಟು ಹೋಗೋ ನಾಟಕ ಆಡ್ತಾ ಇದ್ದೀನಿ.
ಅಲ್ಲ ಕಣಗಿರಿ, ಈ ಕೆಲವರು ಗಂಡೈಕ್ಳುಗಳು ಶೋಕಿಗೋಸ್ಕರ ಅಲ್ಲಿ ಇಲ್ಲಿ ಬೇಜಾನ್ ಸಾಲ ಮಾಡ್ಕೊಂಡ್ಬಿಟ್ಟು ಊರ್ ಬಿಡೋ ಪರಿಸ್ಥಿತಿ ಬರುತ್ತೆ. ನೀನು ಏನಾದ್ರೂ ಆತರ ಸಾಲ ಗೀಲ ಮಾಡ್ಬಿಟ್ಟು ಏನಾದ್ರೂ ಊರ್ ಬಿಡ್ತಾ ಇದೀಯ ಹೆಂಗೆ ಅಂತ?
ಲೇ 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 ಮಿಂಚು, ಸಾಲ ಮಾಡಿದ್ದು ಊರ್ ಬಿಟ್ಟು ಹೋಗೋ ದರ್ದು ನಂಗೆ ಬರ್ಲಿಲ್ಲ ಕಣೆ.
ಮತ್ತೆ
ನಾನು ಅಕೌಂಟ್ ಆಗ 10,000 ಅದ, ಬೇಕಾದ್ರೆ ಪಾಸ್ಬುಕ್ ತೋರಿಸ್ತಾ?
ಅಬ್ಬೋ, 10,000 10,000 ಸರಿ, ಮತ್ತೆ ಜಾಸ್ತಿ ಇದೆ ಕಣೋ, ಏನೇ ಆಗ್ಲಿ ಸಿಕ್ಕಾಪಟ್ಟೆ ಇದೆ. ಮತ್ತೆ ಇನ್ ಮುಂದೆ ನಿನಗೆ ಒಳ್ಳೆ ಕಾಲ ಶುರು ಆದ್ರೂ ಆಗ್ಬೋದು. ಊರೆಲ್ಲ ಬಿಟ್ಟು ಯಾಕೆ ಹೋಗ್ತೀಯಾ? ಸುಮ್ನೆ ಇಲ್ಲೇ ಸೆಟ್ಲ್ ಆಗ್ಬಿಡು, ಎಲ್ಲಿಗೋ ಹೋಗ್ಬೇಡ.
ಇವನ್ಗೆ ಒಳ್ಳೆ ಟೈಮ್ ಬಂದಿದ್ಯಾ, ಹಾಗಾದ್ರೆ ನನ್ಗೆ ಕೆಟ್ಟ ಕಾಲ ದೊರೀಕತ್ತ ಅನ್ನ.
ಆ
ಗೋವಿಂದ ಗೋವಿಂದ.
ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ಯಾ ಮಾವ ನೀನು.
ಹೌದಾ? ಎಂತ ಸ್ವೀಟ್ ಡಿಶ್ ಹೇಳ್ದೆ ಮಿಂಚು. ಹಾಗಾದ್ರೆ ನಾನು ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್.
ಅಲ್ಲೋಡ್ ಮಿಂಚು, ನಮ್ ಗೂಟದ ಮಠದ ಸ್ವಾಮಿಗಳು ಈ ಕಡೆನೆ ಬರ್ತಾ ಇದಾರೆ.
ಯಾರು ಬರ್ಲಿ ಬರ್ಲಿ,
ನಮಸ್ಕಾರ ಸ್ವಾಮಿಗಳಿಗೆ.
ಬರ್ಬೇಕು ಬರ್ಬೇಕು ಸ್ವಾಮಿಗಳು. ನಮಸ್ಕಾರ. ಇವತ್ತು ನಾವು ಮೂರು ಜನ ತೀರ್ಮಾನ ಮಾಡ್ಕೊಂಡೇ ಬಿಟ್ಟಿದೀವಿ, ನಿಮ್ ಗೂಟದ ಮಠದಲ್ಲಿ ನಿಮ್ ಗೂಟದ ದರ್ಶನ ಮಾಡ್ಕೊಳ್ಳೇಬೇಕು ಅಂತ. ತೋರ್ಸ್ಬಿಟ್ರೆ ನೋಡ್ಕೊ ಹೊಂಟೋಯ್ತೀವಿ. ಹೋದ್ರು ಹೋಯ್ತವೆ.
ಅದೇನ ಹೇಳ್ತಿರಲ್ಲ, ಬೆಕ್ಕಗ್ ಚೆಲ್ಲಾಟ ಇಲ್ಲಿಗ್ ಪ್ರಾಣ ಸಂಕಟ ಅನ್ನುವಾಗೆ ನಿಮ್ಗೊಂಥರ ಸುಮಾನ, ನನಗೊಂಥರ ಕಷ್ಟ. ಏನಪ್ಪ ಮಾಡೋದು, ಇವ್ರನ್ನ ಹೆಂಗಪ್ಪ ಬಿಡಿಸ್ಕೋದು?
ಅಲ್ಲ ಸ್ವಾಮಿಗಳೇ, ಇವತ್ತು ಏನಾದ್ರೂ ಆಗೋಗ್ಲಿ, ನಾವು ಗೂಟದ ಮಠದ ದರ್ಶನನ ಮಾಡ್ಲೇಬೇಕು ಅಂತ ತೀರ್ಮಾನ ಮಾಡಿದೀವಿ. ತೋರ್ಸ್ಬಿಡಿ ಅಷ್ಟೇನೆ.
ಮಿಂಚು, ಅದೇನಾಯ್ತು ಅಂದ್ರೆ,
ಆ ಏನಾಯ್ತಪ್ಪ?
ಒಂದಿನ ನಮ್ಮ ಮನೆಯವ್ರು ಬಂದು ನನ್ನ ಕನಸ್ನಾಗೆ,
ಮನೆ ದೇವ್ರು ಹಾ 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 ಹಾ
ನೀನು ಒಂದಿನ ಮಠಸ್ವಾಮಿಯಾಗಿ
ಹಾ
ಕಾಕಿ ಧರಿಸಿದ್ರೆ, ನಿನ್
ಕಾಕಿ ಅಲ್ಲಪ್ಪ, ಅದು ಕಾವಿ.
ಕಾವಿ ಧರಿಸಿದ್ರೆ ನಿನ್ನ ಇಷ್ಟಾರ್ಥ ಎಲ್ಲ ಸಿದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವರು ಮಾಯ ಆಗೋಯ್ತು.
ಹಾ ಅಯ್ಯೋ ಹಾ ಹ್ಮ್ ಹ್ಮ್
ಅದಕ್ಕೆ ಗೂಟದ ಮಠ ಅಂತ ಇಟ್ಕೊಂಡೆ.
ಆ ದೇವ್ರು ನಿನ್ನ ಗೂಟದ ಮಟನೇ ಮಾಡ್ಕೊಂತ ಹೇಳಿದ್ನ ತಮ್ಮ.
ಏನೋ ಇದ್ರು ಇರ್ಬೋದೇನೋ ಕಣೋ, ಯಾರು ಗೊತ್ತು.
ಲೇ ಕಳ್ ಸನ್ಯಾಸಿ, ನೀ ಬಿಡೋರಿಲ್ಲ ಸುತ್ತಕ್ಕೆ, ಇಲ್ಲಿ ಯಾರು ಕೇಳೋರಿಲ್ಲ, ಮುಚ್ಕೊಂಡು ಹೋಗ.
ಅಲ್ಲ ಕಣೋ, ಊರಲ್ಲಿರೋ ಗಂಡೈಕ್ಳನ್ನೆಲ್ಲ ನಾನ್ ಯಾಮಾರಿಸ್ಕೊಂಡು ಓಡಾಡ್ತಾ ಇರ್ತೀನಿ, ಅಂತದ್ರಲ್ಲಿ ಸನ್ಯಾಸಿ ವೇಷ ಹಾಕೊಂಬಂದು ನನ್ನನ್ನೇ ಯಾಮಾರಿಸ್ಬಿಟ್ಟಲ್ಲ ನೀನು ಅಂತ. ಆ ಎಂತ ನನ್ ಮಗ ಇರ್ಬೇಕು ನೀನು.
ಏನಪ್ಪ ಮಾಡ್ಲಿ, ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತು. ಈ ಮಿಂಚುನ ಹೊಲ್ಸ್ಕೊಂಡು ಲಗ್ನವಾಗಿ ಒಂದು ಮಠ ಹುಡಿಕೊಂಡೆ. ಅದು ಗೊತ್ತಾಗಿ ಇವ್ರ ಕೈಲಿ ಹಿಗ್ಗ ಮಗ್ಗ ಹೊಡಿಸ್ಕೊಂಡೆ. ಏನ್ ಮಾಡ್ಲಿ ದೇವ್ರೆ? ಮಿಂಚು, ನಿಜ ಹೇಳ್ತಾ ಇದೀನಿ ಕೇಳು.
ಏನು?
ಈ ಕಳ್ಳನ ಮಕ್ಕಳು ಮುಂಚೆರೆ ನಾನು ನಿನ್ನ ಲಗ್ನ ಮಾಡ್ಕೊಂಡು ಸುಖವಾಗಿರ್ಬೇಕು ಅಂತ ಹೇಳಿ ನಾನು ತಾಲಿನೂ ಸಹ ತಂದಿದ್ದೀನಿ.
ಹಾ ಹಾ ಹಾ
ಕಟ್ಲಾ ನಿನ್ ಕಳ್ಗೆ
ತಾ ಲೋ ಸರಕಲ್ಲ ಅದು ತಾಳಿ ಎಲ್ಲಲ್ಲ
ಯಾವ್ದೇ ಕಣ ಹೇಳಿ.
ತೋರ್ಸು, ಎಲ್ಲದೆ ತೋರ್ಸು. ಅಲ್ಲಿ ನಮ್ಮ ಅಕ್ದಿರ್ ಕೂತವ್ರೆ, ಅದು ತಾಳಿಯೇ ಸರನ ಅವರೇ ಹೇಳ್ಬಿಡ್ಲಿ. ತೋರ್ಸು. ಅಲ್ಲೂ ಅಲ್ಲೂ ಬಿಡ್ಬೇಡ ನೀನು, ಅಲ್ಲೂ ಬಿಡ್ಬೇಡ ನೀನು. ಲ ಗಿರಿ, ಅವನು ಸರನಾದ್ರೂ ತಂದವನೆ, ನಮ್ಮ ಮಾವ ತಾಳಿ ತಗೊಂಬಂದವನೆ, ನೀನೇನು ತಗೊಂಬರ್ದೆ? ಸುಮ್ನೆ ನಿಂಗೆ ಅಳಾಡ್ಸ್ಕೊಂಬಂದ್ಬಿಟ್ಟ ಹೊಟ್ಟೆನಾ?
ಮಿಂಚು, ಈ ನನ್ನ ಮಕ್ಕಳು ಕಾಟ ತಾಳಲಾರ್ದನೆ ಊರ್ನೇ ಬಿಟ್ಟು ಹೋಮೆ ಅಂತಿದ್ದೀನಿ.
ಆ ಹಾ ಹಾ ಅದಕ್ಕೆ ಏನು ತರ್ಲಿಲ್ಲ ಅನ್ನು. ಸುಮ್ನಿರು, ನೀನೇನು ತಲೆ ಕೆಡ್ಸ್ಕೋಬೇಡ. ಏಯ್, ಆ ಕಡೆ ಹೋಗ ನೀನು, ನೀ ಬಾ.
ಇದ್ಯಾಕೆ ಹಿಂಗ್ ಬಗ್ಗೋಗದೆ? ಚೆನ್ನಾಗೇ ಇತ್ತಲ್ಲ. ಲೋ ಮಾವ, ಲೋ ನೋ ವಾಸು, ಹೇಳ್ತಾ ಇದ್ದೀನಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಇನ್ ಮುಂದೆ ಈ ಗಿರಿನೇ ನನ್ ಮದ್ವೆ ಆಗೋದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ನೀವಿಬ್ರು ಏನಾದ್ರೂ ನನ್ ಸಾವಾಸಕ್ ಬಂತು ಅಂತಂದ್ರೆ ಇಬ್ರಿಗೂ ತಿಥಿ ಮಾಡ್ಬಿಡ್ತೀನಿ, ಹುಷಾರ್.
ಮಿಂಚ, ಎಂತ ಸ್ವೀಟ್ನೆಸ್ ನ್ಯೂಸ್ ಹೇಳ್ದೆ.
ಆ
ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್. ಈ ಭೂಮಿ ಮೇಲೆ ಹುಟ್ಟಿದ್ಕೋ ಸಾಕಾಗೋದು ಮಿಂಚು.
ಮಾಡ್ತೀನಿ ನಿನಗೆ ಸಾರ್ಥಕ.
ಲೇ ಮಾವನ ಮಗಳ,
ಆ
ಈ ರೀತಿ ಮಾತನಾಡೋದಕ್ಕೆ ನಿನ್ಗೆ ಯಾಕೆ ಮನ್ಸಾದ್ರೂ ಬತ್ತು? ಚಿಕ್ಕನಿಂದ ಸಾಕಿ ಬಳಸಿ ಗಿಡಗನ್ ಬಾಯಿಗೆ ಕೊಟ್ಟಂಗಾಯ್ತಲ್ಲಪ್ಪ ನನ್ ಬಾಳು.
ಹ್ಮ್ ಮಾವ, ಯಾಕೆ ತಲೆ ಕಟ್ಸ್ಕೋತೀಯ?
ನಿನ್ ಪಡೆಯೋದಕ್ಕೆ ಕಂಡ್ ಕಂಡ್ ದೇವ್ರಿಗೆಲ್ಲ ಪೂಜೆ ಮಾಡಿದೆ, ಮಾಡಬಾರ್ದು ಕೆಲಸ ಮಾಡಿದೆ, ಆದ್ರೆ ನನ್ನ ಆಸೆ ಫಲಿಸ್ಲಿಲ್ಲ.
ಹಾ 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 ಹಾ
ನಂದು ಒಂದು ಜನ್ಮಾನ
ವಾಸು, ಹೆಂಗಿದ್ರು ಈಗ ತಾನೇ ಹೇಳ್ದಲ್ಲ, ನಮ್ಮ ಮನೆ ದೇವ್ರು ಕನ್ಸಲ್ ಬಂದ್ಬಿಟ್ಟು ಸನ್ಯಾಸಿ ಆಗು ಅಂತ, ಹಂಗೆ ಯಾವ್ದಾದ್ರು ಮಠಕ್ಕೆ ಸೇರ್ಕೊಬಿಡು, ಪೀಡೆ ತೊಲಗ್ತು ಅನ್ಕೊಂಡಿರ್ಬೋದು.
ಅಲ್ಲ, ನಾ ಒಬ್ಬನೇ ಇರೋಕ್ಕೆ ಕಷ್ಟ, ನೀನು ಬಂದ್ರೆ ಜೊತೆ ಇರ್ತೀನಿ.
ಓ, ಆ ಮಠನೂ ಎಕ್ಕುಡ್ಸ್ಬಿಡಕ್ಕೆ ನೀನು ಹೋಗ ಮುದೇವಿದೆ.
ಹಾ
ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಭಗವಂತ ಸೃಷ್ಟಿ ಮಾಡೇ ಮಾಡಿರ್ತಾನೆ. ಅಂತದ್ರಲ್ಲಿ ನಿಮಗೂ ಎಲ್ಲೋ ಒಂದು ಹೆಣ್ಣು ಅಂತ ಇದ್ದೇ ಇರ್ತಾಳೆ, ಯಾಕೆ ತಲೆ ಕೆಡಿಸ್ಕೋತೀರಾ? ಮಾವ, ಇಷ್ಟು ದಿನ ನನ್ನನ್ನ ಸಾಕಿದ್ಯಾ ಅಂತಂದ್ಮೇಲೆ ನಿನ್ ಕೈಯಾರ ಗಿರಿಗೆ ತಾಳಿ ಕೊಡು, ಅವನೇ ನನ್ ಕುತ್ತಿಗೆಗೆ ಕಟ್ಲಿ. ಕೊಡು ಮಾವ.
ಲೇ ಗಿರಿ, ಏನ ಮಾಡ್ತಾ ಇದೀಯ? ಕಟ್ಲ ತಾಳಿನ?
ಇಲ್ಲ ಇಲ್ಲ ನ್ಯಾತಾಡ್ತಾ ಇದೆ ನೋಡು. ಹಾ ಕೊಟ್ಬಿಡೋ ತೆಗೆ, ಕಟ್ಬಿಡ್ಲಿ ತೆಗೆ. ಅದಕ್ಕೂ ಅಲ್ಲಿ ಬಿಡ್ತೀಯಲ್ಲೋ, ಹಾಕು.
ಮದುವೆ, ಮದುವೆ.
ಮಾಂಗಲ್ಯ ತಂತು ನಾನೇನ.
ಮಾವ, ಈ ಕೆಲ್ಸನೂ ಮಾಡ್ತೀಯ?
ಲೇ ವಾಸು, ಇನ್ನೇನ್ಲ ನಮ್ಗೆ ಕೆಲಸ, ನಡೀಲ ಹೋಗುವ.
ಸರಿ ಸರಿ ನಡಿಯಪ್ಪ, ಹೋಗುವ. ಅವನೇ ಉಜ್ಜಿ ಹಾಕಂದು ಬಾರ ಹೋಗುವ.
ಯಾಕೆ ನೀನು ಉಚ್ಕಡಿ ಸಾಲ್ದೇನೋ? ಹೇಳೋಗದ್ ನೋಡಿ, ಹೇಳೋಗದ. ಲೋ, ಮದ್ವೆ ಅಂತೂ ಹೆಂಗೋ ಆಯ್ತು.
ಮಿಂಚು ಮಿಂಚು, ಮದ್ವೆನ ಆಯ್ತು, ಮುಂದೆ ಏನ್ ಮಾಡೋದು?
ಏನಪ್ಪ? ಹಾ ಬಾ, ರೂಮ್ಗೆ ಹೋಗಿ ಮಕ್ಳು ಮಾಡವ ನಡಿ.
ಸರಿ ಸರಿ ನಡಿ ಹೋಗೋಣ.
ಬರೀ ತುದಿಗಾಲ ನಿಂತಿರ್ತಾನೆ, ಅದಕ್ಕೆ ಹೋಗು ಅನ್ಕೊಂಡು. ನೋಡು, ಇಲ್ಲೇ ಇತ್ತು, ಇಲ್ಲೇ ಸಂಸಾರ ಮಾಡ್ಕೊಂಡು ಇತ್ತು ಅಂತಂದ್ರೆ ನಮ್ಮ ಮಾವನ್ಗೂ ವಾಸುಗೂ ಸುಮ್ಮನೆ ನೋವಾಗುತ್ತೆ. ಅದಕ್ಕೆ ಇಲ್ಲಿರೋದು ಬೇಡ, ಬಾ ಯಾವ್ದಾದ್ರು ಸಿಟಿಗೆ ಹೋಗಿ ಅಲ್ಲೇ ನಮ್ಮ ಹೊಸ ಜೀವನನ ಪ್ರಾರಂಭ ಮಾಡೋಣ.
ಆಯ್ತು ಮಿಂಚು, ಹೋಗೋದು ಹೋಗ್ತೀನಿ.
ಹಾ ಹಾ
ಈ ನುಣ್ಣೂರು ನೆಲದಲ್ಲಿ ಕುಣಿದು ಕುಪ್ಪಳಿಸಿ ಹೊಡು ನಡಿ.
ಹಾ ಹಾ ಇಲ್ಲ ಬಾ, ಹಿಂದ್ಗಡೆ ಕುಣಿಯೋಣ ಬಾ.
ದೇವ್ರೇ, ಏನಪ್ಪ ನಿನ್ನ ಪವಾಡ? ನಮ್ಗೆ ಯಾಕೆ ವನವಾಸದ ಆಜ್ಞೆ? ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ತಂದೆ ವಚನವನ್ನು ಪಾಲಿಸಲು ಕಾಡು ಪಾಲಾದ. ದ್ವಾಪರಾಯುಗದಲ್ಲಿ ಪಾಂಡವರು ಪಗಡೆ ಆಟದಲ್ಲಿ ಸೋತು ವನವಾಸ ಅಜ್ಞಾತ ಮಾಡಿದ್ರು. ಸತ್ಯ ಹರಿಶ್ಚಂದ್ರ ವಿಶ್ವಾಮಿತ್ರನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ರಾಜ್ಯ, ಹೆಂಡತಿ, ಮಕ್ಕಳನ್ನು ಮಾರಿಕೊಂಡು ಸ್ಮಶಾನಕ್ಕಾದ. ಆದ್ರೆ ನಾವು ಮಾಡಿದ ವಚನ ಭ್ರಷ್ಟತೆ ಆದರೂ ಏನಪ್ಪ? ಭಾರತಿ, ನನ್ನ ಹೆಂಡತಿ ಭಾರತಿ ಯಾವತ್ತು ಯಾರ ಮುಂದೆನೂ ಕೈ ಚಾಚಿದವಳಲ್ಲ. ನನ್ನ ಹೆಂಡತಿಗೆ ಯಾಕಪ್ಪ ಇಂತಹ ಶಿಕ್ಷೆ?
ರೀ, ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ಅವತ್ತು ನಡೆದಿರೋ ಘಟನೆಗಳು ಕಂಡ್ರಿ ಇದೆಲ್ಲ. ಶ್ರೀರಾಮಚಂದ್ರ ವನವಾಸ ಮಾಡಿ ಆ ರಾವಣನ ಸಂಹಾರ ಮಾಡ್ದ. ಪಾಂಡವರಿಗಷ್ಟೆಲ್ಲ ಕಷ್ಟ ಕೊಟ್ಟು ನಾನು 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 ಅಂತ ಮೆರಿತಿದ್ದೋನು ಕೊನೆಗೆ ಅವನೇ ಅಂತ್ಯ ಆದ. ಇನ್ನು ಹರಿಶ್ಚಂದ್ರ ತನ್ನ ಹೆಂಡತಿ ಮಕ್ಕಳನ್ನ ಮಾರ್ಕೊಂಡು ಸ್ಮಶಾನಕ್ಕಾದ. ಆಗ್ಲೇ ಅಲ್ವೇನ್ರಿ ಧರ್ಮ ಸತ್ಯ ಅವನಿಗೆ ಸಂದರ್ಶನ ಆಗಿದ್ದು. ಆದ್ರೆ ನಮ್ಗೆ ಈ ಅಜ್ಞಾತವಾಸದಿಂದ ನಾವಿಬ್ರು ಜೀವ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಲ್ವೇನ್ರಿ?
ಹೌದು ಭಾರತಿ, ಇದು ನಮ್ಮ ಜೀವನದ ಕೊನೆಯ ಕ್ಷಣ. ಈ ಎಳವಾದ ಕಾಲನ್ನು ಹೊತ್ತು ನಿನ್ನನ್ನು ಸಾಕುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಈ ಕಾಲಿನ ಬಾಧೆಯ ನೋವನ್ನು ತಾಳಲಾರದೆ ನನ್ನ ಶರೀರವೇ ಕುಗ್ಗುತ್ತಿರುವುದು ಭಾರತಿ, ಕುಗ್ಗುತ್ತಿರುವುದು. ಅದು ಅಲ್ಲದೆ ಇನ್ನು ಮುಂದೆ ಕೂಲಿ ಕಂಬಳ ಮಾಡಿ ನಿನ್ನನ್ನು ಸಾಕುವುದಕ್ಕೆ ನನ್ನಿಂದ ಆಗುವುದಿಲ್ಲ. ನಾವು ಇಹಲೋಕದ ಯಾತ್ರೆಯನ್ನು ಮುಗಿಸಿ ಪರಲೋಕದ ಯಾತ್ರೆಯನ್ನು ಮಾಡುವ ನಡಿ ಭಾರತಿ, ನಡಿ.
ಹೌದು ರೀ, ಈ ಸೋತು ಮುಖ ಹೊತ್ಕೊಂಡು ಬದುಕಿರೋದಕ್ಕಿಂತ ನಾವು ವಿಷ ಕುಡ್ದು ಸಾಯೋದೇ ಉತ್ತಮ ಅಂದ್ರೆ ನಾವು ವಿಷ ಕುಡ್ದು ಸಾಯೋದೇ
ಭಾರತಿ ಭಾರತಿ, ಇದು ನಮ್ಮ ಬಾಳಿನ ಅಂತ್ಯದ ಕೊಳೆಯ ಕ್ಷಣ. ಅಯ್ಯೋ ಭಾರತಿ, ವಿಷ ತೆಗೆದುಕೊಂಡು ಪ್ರಾಣ ಬಿಡುವ ಅಂದ್ರೆ ಒಂದು ಬಿಡುಗಾಸು ಇಲ್ವಲ್ಲೇ. ಆ ದೇವರು ನಮಗೂ ಅದಕ್ಕೂ ಅವಕಾಶ ಕೊಡ್ಲಿಲ್ವಲ್ಲೇ.
ಯಾಕ್ರಿ ಯೋಚನೆ ಮಾಡ್ತೀರಾ? ಈ ಕನ್ನಡ ನಾಡು ಧರ್ಮದ ಬೀಡಲ್ಲಿ ಪುಣ್ಯಾತ್ಮರು ನಾವು ಕೈಯೊಡ್ಡಿ ಭಿಕ್ಷೆ ಬೇಡಿದ್ರೆ ಖಂಡಿತ ನಮ್ಗೆ ಹಣ ಸಹಾಯ ಮಾಡ್ತಾರೆ ಅಂದ್ರೆ ಅದರಿಂದ ಬರೋ ಹಣದಲ್ಲಿ ನಾವನ್ನಕ್ಕೆ ವಿಷ ಬೆರೆಸ್ಕೊಂಡು ಸಾಯ್ಬೋದಲ್ವಾ?
ಈ ಎಲ್ಲ ದೈವಿಚ್ಛೆ, ಏನ್ ನಡಿಬೇಕೋ ನಡಿಲಿ.
ಬೇಡೋ ಕೈ ನಮದಲ್ಲ. ಗುರುಗಳೇ, ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಆ ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿಯಿಲ್ಲ ಬೇರೆ, ಗತಿಯಿಲ್ಲ ಬೇರೆ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಆ ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ ಬಂಗಾರ ಬೆಳವಲ್ಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ. ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಆಸೆ ಈಡೇರಲಿ ಸುಖವಾಗಿರಲಿ ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿಯಿಲ್ಲ ಬೇರೆ, ಗತಿಯಿಲ್ಲ ಬೇರೆ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಆ.